ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ನಮ್ಮನ್ನೆಲ್ಲ ಇಲ್ಲಿ ಕರೆಸಿ ವೇದಿಕೆನಲ್ಲಿ ನಿಲ್ಲಿಸಿ, ಈ ಥರದ್ದೊಂದು ಉಪ್ಪಿ ಸರ್ ಮಾಡಿರೋ ಸಿನಿಮಾನ ನೋಡೋ ಭಾಗ್ಯ ಏನೋ ಆದಷ್ಟು ಬೇಗ ಎಲ್ರಿಗೂ ಕಲ್ಪಿಸಿದ್ದೀರಾ. So first production house Lahari sir, ನಮ್ಮ ಮನೋಹರ್ ಸರ್, ಆಮೇಲೆ ನಮ್ಮ ನವೀನ್ ಅವರು ಮತ್ತು ಶ್ರೀಕಾಂತ್, ನನ್ನ 35 ವರ್ಷದ ಫ್ರೆಂಡು. ಸೊ ಅವನು ಈ ಸಿನಿಮಾದ ಮುಖಾಂತರ ಆ್ಯಕ್ಟ್ರಿಂಗ್ ಆಗಲಿ, ಅವನಿಗೆ ಮೂರನೇ ಸಿನಿಮಾ ಇದು ಅವನಿಗೆ ವೀನಸ್ ಎಂಟರ್ಪ್ರೈಸಸ್ಸು. ದುನಿಯಾ ವಿಜಯ್ ಅವರು, ಶಿವಣ್ಣ ಅವರು ಮತ್ತು ಬಾಲಿ ಅವರು ಮತ್ತು ಉಪ್ಪಿ ಸರ್ ಎಲ್ಲರೂ ತಿರುಗಿ ನೋಡ್ತಾ ಇದ್ದಾರೆ. So we are all proud. Let's celebrate UI sir. Thank you.
That's the beauty. Let's celebrate UI. Sir, ನೀವ್ UI ಇಂದ ಏನೇನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಎಲ್ಲರೂ ಹೇಳ್ಬೇಕು ಸರ್, ನಿಮ್ ನಿಮ್ಮ ಮಾತಲ್ಲಿ UI ಇಂದ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನು? ಏನಿರ್ಬೋದು ಸರ್ ಸಿನಿಮಾ? ಅವರಂತೂ ಸರ್ ಹೇಳಲ್ಲ.
ನಮ್ಮದು 100%, because ನಾವೆಲ್ಲ ಸರ್ ನಿಮ್ಮ ಸಿನಿಮಾ ನೋಡ್ಕೊಂಡು ಬೆಳೆದಿರೋರು ನಾವೆಲ್ಲರೂ. ಸೊ 100% ಇದೊಂದು ಮ್ಯಾಡ್ನೆಸ್ ಅಂತ ಇದ್ದೇ ಇರುತ್ತೆ. ಯಾಕಂದರೆ ನಾವು ಒಂದು ಮಾರ್ನರ್ ನೋಡಿದಾಗೆ ಅನ್ಕೊಂಡ್ವಿ, ಇದೇನಪ್ಪ ಅದು ತಲೆ ಕೆಟ್ಟು ಯಾವತ್ತು ಉಲ್ಟಾ ಪಡೋದು ನಿಮ್ಮದು ಇದು ಸರ್ ಆ್ಯಕ್ಚುಲಿ. ಸೊ ಇದರಲ್ಲೂ ಅಷ್ಟೇ, ವೆಲ್ಲ ಎಕ್ಸ್ಪೆಕ್ಟಿಂಗ್. ಆಮೇಲೆ ತುಂಬ ಕಾತುರದಿಂದ ಕಾಯ್ತಾ ಇದ್ದೀವಿ ಸರ್, ಯಾಕಂದರೆ ನೀವು ತುಂಬ ಡಿಲೇ ಮಾಡ್ಬಿಟ್ರಿ ಸಿನಿಮಾನ. ಸೊ ಹಂಗಾಗಿ ಕಾಯ್ತಾ ಇದ್ದೀವಿ sir. All the very best sir, full ಟೀಮ್ಗೆ.